ಎಲ್ರಿಗೂ ನಮಸ್ಕಾರ ನಾನ್ ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಸಾರಿ ಕೇಳ್ತೀನಿ ಹುಷಾರಿಲ್ಲ ನನಗೆ ಇವತ್ತು ಹೇಳಿ ಇಂಡಿಯಾ ಇಂಗ್ಲೆಂಡ್ ಮ್ಯಾಚ್ ಇತ್ತು ಮುಂಬೈ ಲೇಟ್ ಆಯ್ತು ಫ್ಲೈಟ್ ಅದು ಅದೆಲ್ಲ ಕಾರಣ ಅಲ್ಲ ಆದ್ರೂಲಿ ಸಾರಿ ಖುಷಿ ಏನು ಅಂತಂದ್ರೆ ನಮ್ಮ ನಿರ್ದೇಶಕರು ನಮ್ಮ ನಿರ್ಮಾಪಕರು ತುಂಬಾ ಏನೆಲ್ಲ ಮಾಡಬೇಕಾಗತ್ತೆ ಅವ್ರ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಜನರನ್ನ ಹೇಗೆಲ್ಲ ರೀಚ್ ಆಗ್ಬೇಕು ಏನೆಲ್ಲಾ ಮಾಡ್ಬೇಕು ಒಂದು ದೊಡ್ಡ ಬಜೆಟ್ ಸಿನಿಮಾಗಳು ಏನೆಲ್ಲ ಮಾಡ್ಬೇಕು ಅವ್ರ ಅವರಿಂದ ಎಷ್ಟು ಸಾಧ್ಯ ಡೈರೆಕ್ಟ್ ಇಂದ ಎಷ್ಟು ಸಾಧ್ಯ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಇವಾಗ ಉಳಿದಿರುವಂತದ್ದು ಅಹ್ ಜನರ ರಿಸಲ್ಟ್ ಅಷ್ಟೇ ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ ಒಂದೇನು ಅಂತಂದ್ರೆ ತುಂಬಾ ಖುಷಿ ಇದೆ ಈ ಒಂದು ಸಿನಿಮಾದ ನಾನು ಭಾಗಿಯಾಗದಕ್ಕೆ ಪಾತ್ರವನ್ನು ನಿಭಾಯಿಸೋದಕ್ಕೆ ಬಿಗ್ ಬಾಸ್ ಆದ್ಮೇಲೆ ಬಿಗ್ ಬಾಸ್ ಗೇಮ್ ಮೇಲೆ ಡೆಫಿನೆಟ್ಲಿ ಎಲ್ರಿಗೂ ಹಂಗೆ ಇರ್ಬೋದು ದೊಡ್ಡ ದೊಡ್ಡ ಡೈರೆಕ್ಟರ್ ಅಂತ ಕೆಲಸ ಮಾಡಬೇಕು ಅಂತ ನನಗೂ ಹಂಗೆ ಆಸೆ ಇತ್ತು ನಾನು ಕಾಯ್ತಾ ಇದ್ದೆ ಒಂದ್ ಒಳ್ಳೆ ಆಫರ್ ಬರುತ್ತೆ ಅಂತ ಆಗ್ತಾ ಇದ್ದೆ ದೊಡ್ಡ ಡಿರೆಕ್ಟರ್ನ ಸರ್ ಸರ್ ಪ್ರೊಡ್ಯೂಸರ್ ಆಗ್ತಾ ಇತ್ತು ಬಟ್ ಈ ಸಿನಿಮಾ ಏನಕ್ಕೆ ಮಾಡಿದೆ ಅಂತಂದ್ರೆ ಅಂತಹ ಬೇರೆ ಹೊಸ ಬರ ಸಿನಿಮಾಗಳು ಬರ್ತಾ ಇತ್ತು ಆ ಮಧ್ಯ ನನಗೆ ಈ ಸಿನಿಮಾ ನನ್ಗೆ ಏನಕ್ಕೆ ಒಪ್ಕೊಂಡೆ ಅಂತಂದ್ರೆ ಒಂದು ಸೈನ್ ಶೆಟ್ಟಿ ಅವರು ಹೇಳುವಂತಹ ಕತೆ ಕಥೆನೆ ತುಂಬಾ ದೊಡ್ಡ ಅಟ್ರಾಕ್ಟಿವ್ ಪಾಯಿಂಟ್ ಅಂತ ಹೇಳಬಹುದು ಅದಾದ್ಮೇಲೆ ಚಯನ್ ಶೆಟ್ಟಿ ಅವರ ಕ್ಲಾರಿಟಿ ನನಗೆ ಇಷ್ಟ ಆಯ್ತು ಅವರು ಹೇಳಿದಾಗ ನಮ್ಗೆ ಒಂದೂವರೆ ವರ್ಷ ಹಿಂದೆ ಹೇಳಿದ್ದು ಆವಾಗ ಅವ್ರಿಗೆ ಅವರು ಅವ್ರು ನನ್ಗೆ ಸ್ಕೆಚಸ್ ಎಲ್ಲ ತೋರಿಸಿದ್ರು ಹಿಂಗ್ ಬರುತ್ತೆ ಇಂಟರ್ವೂಲ್ ಹಿಂಗ್ ಬರುತ್ತೆ ಕ್ಲೈಮ್ಯಾಕ್ಸ್ ಈ ವಿಷಯ ಹೇಳಕ್ ಹೊರ ಹೊರಟಿದೀನಿ ನಮ್ಮ ಒಂದು ಕಲಿಸಲಾಗಿರುವಂತಹ ಆರ್ಟಿಕಲ್ ಒಂದ್ ಸ್ವಲ್ಪ ಇದು ಕನೆಕ್ಟೆಡ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದಾಗ ನನಗೆ ಅಂದ್ರೆ ಅವರ ಮೊದಲ ಸಿನಿಮಾ ಅಂತಂದಾಗ ನಾವು ಬ್ಲೈಂಡ್ಲಿ ಅಷ್ಟೇ ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾರೆ ಅಂತ ಅವ್ರು ಹೇಳೋದನ್ನ ನಂಬಬೇಕು ಅವ್ರು ಮಾಡ ಸಿನಿಮಾ ಹೇಗೆ ಅಂತ ಬಟ್ ಇವಾಗ ಫುಲ್ ಕೆಲ್ಸ ಆದ್ರೆ ನೋಡಿಲ್ಲ ಬಟ್ ರಫ್ ಐಡ್ ಆದ್ರೆ ನೋಡ್ದೆ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಖಂಡಿತವಾಗ್ಲೂ ಪರದಿಯಾಗಿ ತಗೊಂಡ್ ಬಂದಿದ್ದಾರೆ ಅವರ ಒಂದು ಏನು ಕನ್ಸಿತ್ತು ಹೀಗ್ ಮಾಡಬೇಕು ಅಥವಾ ಈ ಈ ಕಥೆಯನ್ನ ಹೇಳ್ಬೇಕು ಅವರ ಊರಿನ ಅಥವಾ ನನ್ನ ಊರಿನ ಕಥೆಯನ್ನ ಹೇಳ್ಬೇಕು ಅಂತ ಅದನ್ನ ತುಂಬಾ ನೀಟ್ ಆಗಿ ಮಾಡಿದ್ದಾರೆ ಸೊ ಹಾಗಾಗಿ ಈಗ ನಾನು ಇನ್ನೂ ಕ್ಯೂರಿಯಸ್ ಕಿನ್ನೋಸಿಯಲ್ಲಿ ಕಾಯ್ತಾ ಇದೀನಿ ಈಗ ಬಿಜೆಎಂ ಎಲ್ಲಾ ಪರ್ಫೆಕ್ಟ್ ಆಗಿ ಹೇಂಗ್ ಬರುತ್ತೆ ಅಂತ ನಾನು ಒಬ್ಬ ಆಡಿಯನ್ಸ್ ಆಗಿ ಕಾಯ್ತಾ ಇದ್ದೆ ನಾಡಿದು 7ನೇ ತಾರೀಖಾಗ ಬರ್ತೀ ತಾರೀಖ ಮುಂಚೆ ಬಿಗ್ನರ್ ಶೋ ಇದೆ ಅದಕ್ಕೆ ಮುಂಚೆ ನೋಡಿ ನಾನು ಎಷ್ಟು ಖುಷಿ ಇಲ್ಲ ಅಂತಂದ್ರೆ ನಮ್ಮ ಗುರು ಇದ್ರು ಎಂ ಕೆ ಮಠ ಸರ್ ನಾವು ಮೊದಲ ಕನ್ನಡ ಸಿನಿಮಾ ಮಾಡಿದಾಗ ಡೇಂಜರ್ ಝೋನ್ ಅಂತ ಸೊ ಅಲ್ಲಿ ನಮ್ಮ ತಲೆ ಎಲ್ಲ ತುಂಬಾ ಆಡಿಸ್ತಾ ಬಂದು ಹೇಳಿದ್ರು ತಲೆ ಎಲ್ಲ ಜಾಸ್ತಿ ಎಲ್ಲ ಆಡಿಸ್ಬೋಣ ಮುಖ್ಯ ಆಕ್ಟಿಂಗ್ ಅಂತ ಅಲ್ಲಿಂದ ಇಲ್ಲಿಗೆ ಒಂದು ಹತ್ತೊಂಬತ್ತು ಸಿನಿಮಾ ಇದು ಒಂದು ಐದು ಲ್ಯಾಂಗ್ವೇಜ್ ತಗೊಂಡ್ರೆ ಸೊ ತುಂಬಾ ಮಠ ಸರ್ ತುಂಬಾ ಆ ಆ ಟೈಮ್ ಹೇಳಿದಂತ ಮಾತ್ರ ಹೆಲ್ಪ್ ಆಗಿದೆ ಅಂಡ್ ಈ ಸಿನಿಮಾದಲ್ಲಿ ತುಂಬಾ ದಿಗ್ಗಜಗಳಾಗ್ತಿದೆ ರಘುಪಾಂಡೇಶ್ವರ್ ಸರ್ ಇರ್ಬೋದು ಅವರು ಅವ್ರ ಪಾತ್ರ ನಾವು ಸೀರಿಯಸ್ ಪಾತ್ರ ಮಾಡಿದ್ರು ಬಟ್ ಎಷ್ಟೋ ಸಲ ನಾವು ನಕ್ಕೋ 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 ಡೈರೆಕ್ಟರ್ ಕನ್ಫ್ಯೂಷನ್ ಅವ್ರು ಸೀರಿಯಸ್ ಪಾತ್ರ ಮಾಡ್ತಿದ್ರು ನೀವೇ ನಕ್ ನಗ್ತಾ ಇದೀರಾ ಅಂತ ಇವ್ರು ಸಮಸ್ಯೆ ಏನೇನೋ ನಡೀತಾ ಇರುತ್ತೆ ಅಲ್ಲಿ ಪ್ರಕಾಶ್ ತುಮಿನಾಡವರಾಗಿರ್ಬೋದು ಅಂಡ್ ಜಾನಿ ಮೇನೋ ಇಬ್ರು ಜಾನಿ ಇದ್ದಾರೆ ಸಿನಿಮಾದಲ್ಲಿ ಅಂಡ್ ಜಾನಿ ಅವರು ಹೇಳಿದ್ರು ರೂಪೇಶ್ ಅವ್ರಿಗೆ ಥ್ಯಾಂಕ್ ಯು ಅವಕಾಶ ಕೊಟ್ಟಿದ್ದಕ್ಕೆ ಅಂತ ನನಗೆ ಅವರು ಅವಕಾಶ ಕೊಟ್ಟಿದ್ದು ನಾನು ಇಲ್ಲಿ ಅವಕಾಶ ಕೊಟ್ಟಿ ನಿಮಗೆ ನನಗೆಲ್ಲ ಕೇಳಲ್ಲ ನಮ್ಮ ಸಿನಿಮಾದಲ್ಲಿ ಯಾರು ಹೀರೋ ಮಾಡಲ್ಲ ನಮ್ಗೆ ಕೇಳಕ್ಕೆ ಹೋಗಲ್ಲ ಅಂತ ನಾನು ಅವ್ರು ಹೇಳಿದ್ರು ಜಾಗ ಮಾಡ್ತಾ ಇದ್ದಾರೆ ನಮ್ಗೆ ಖುಷಿ ಬಿಕಾಸ್ ಜಾಗರ್ ಆಲ್ರೆಡಿ ನಾವು ಇಂಟರ್ವ್ಯೂ ಅಲ್ಲಿ ನೋಡಿದಾಗ ಅನ್ಸುತ್ತೆ ಚೆನ್ನಾಗಿದಲ್ವಾ ಇವರು ಸಿನಿಮಾ ಮಾಡ್ಬಾರ್ದಲ್ವಾ ಅಂತ ನನ್ ಸಿನಿಮಾ ಮುಖ್ಯ ಅಂದ್ರೆ ನೀವು ಬಂದಿರೋದು ತುಂಬಾ ಖುಷಿ ಆಯ್ತು ಅಂಡ್ ಲಾರಿ ಹೇಳು ಸರ್ ನೀವು ಬಂದಿರೋದಕ್ಕೆ ತುಂಬಾ ಥ್ಯಾಂಕ್ ಯು ಅಂಡ್ ಸರ್ ನೀವು ಅಡಿಗೆ ಸಕಾಲಾಗಿ ಮಾಡ್ತೀರಾ ನೀವು ಮಾತು ಚೆನ್ನಾಗಿ ಆಡ್ತೀರಾ ಥ್ಯಾಂಕ್ ಯು ಅಂಡ್ ಹೀಗೂ ಉಂಟೆ ಮತ್ತೆ ನೆನಪಾಯ್ತು ಸರ್ ಬಾಲ್ಯದ ಮಾಡಿದ್ರು ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಮ್ಮ ಬಿಗೆ ಸರ್ ನಾನು ಹನ್ನೊಂದು ವರ್ಷ ಕೆಲಸ ಮಾಡಿದ್ದೆ ಮುಂಗೂರಲ್ಲಿ ನಮ್ಮ ಪ್ರದೀಪ್ ಸರ್ ಬಂದಿರೋದಕ್ಕೂ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಥ್ಯಾಂಕ್ ಯು ಇವಾಗ ನಮ್ಮ ಏನೋ ಇದೊಂದು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಾವು ಅದೇ ಹೇಳ್ತಾ ಇರೋದು ಇದೇನೋ ಅಬ್ಬರಾಗಿರುವಂತಹ ಸಿನಿಮಾ ಅಲ್ಲ ಅಥವಾ ಆಕ್ಷನ್ ಇರುವಂತಹ ಸಿನಿಮಾ ಅಥವಾ ಒಂದು ಬಿಲ್ಡ್ ಅಪ್ ಗಳಿರುವಂತಹ ಸಿನಿಮಾ ಅಲ್ಲ ಒಂದು ಸೂಪರ್ ಆಗಿರುವಂತಹ ಕತೆ ಇದೆ ಆ ಕಥೆನ ಹೇಳದಕ್ಕೆ ನಾನು ಮುಂದೆ ಇದ್ದೀನಿ ಅಂದ್ರೆ ನನ್ನ ಮುಖೇನ ಕತೆ ಹೇಳ್ತಾ ಇದ್ದಾರೆ ಜಯಂತ್ ಶೆಟ್ಟಿ ಸರ್ ಸೊ ಹಾಗಾಗಿ ಕಥೆ ನಮಗೆ ಖಂಡಿತ ಇಷ್ಟ ಆಗುತ್ತೆ ನನಗೆ ಆಸೆ ಇತ್ತು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಈ ಕತೆ ಇನ್ನು ಏನಕ್ಕೆ ಇಷ್ಟ ಆಯ್ತು ಅಂತಂದ್ರೆ ನಾನು ಕತೆ ಮಾಡಿದ್ದೆ ನಾನು ಎಲ್ಲ ಮಾಡ್ತೀನಿ ಸೊ ಆಗಿರ್ಬೇಕಾಗ ನಂದು ಪೊಲೀಸ್ ಕತೆ ಇತ್ತು ಜಯನ್ ಶೆಟ್ಟಿ ಸರ್ ಕ್ಲಾರಿಟಿ ನೋಡಿ ನಾನ್ ಹೇಳಿದೆ ಸರ್ ಸದ್ಯ ಮಾಡಲ್ಲ ಸರ್ ನಿಮ್ದು ಮಾಡಿ ನಾನು ಸ್ವಲ್ಪ ಟೈಮ್ ಮಾಡ್ತೀನಿ ಅಷ್ಟು ನಂಬಿ ನಾನು ಈ ಸಿನಿಮಾ ಮಾಡಿದ್ವಿ ಸೊ ಹಾಗಾಗಿ ಫೆಬ್ರವರಿ ಏಳು ನಮ್ ಗುರುಜಿ ಅಂದ್ರೆ ಆಲೇ ಒಟ್ಟು ಗುರುಜಿ ಗುರುಜಿ ಏಳು ತಾರೀಕು ಹಿಂಗ್ ಹೇಳಿ ನಂಗೆ ಅಂತ ಅವ್ರು ಅಲ್ಲಿ ಚೆನ್ನಾಗಿ ಅಂತ ನೀನು ಅಂತ ಹೇಳಕ್ ನೋಡ್ರಿ ಏಳು ತಾರೀಕಿಗೆ ನೋಡ ಹೇಳಿ ಸರ್ ನಮ್ಮ ಮಾಧ್ಯಮ ಮಿತ್ರ ಥ್ಯಾಂಕ್ ಯು ಸೋ ಮಚ್ ಏನಕ್ಕೆ ಅಂತಂದ್ರೆ ನಾವು ಕಳೆದ ಒಂದು ಎರಡ್ ಮೂರು ವಾರದಿಂದ ವಾರಕ್ಕೆ ಒಂದು ಪ್ರೆಸ್ ಮೀಟ್ ಇಡ್ತಾನೆ ಇದೆ ಅದ್ರ ಹೆಸರಷ್ಟೇ ಚೇಂಜ್ ಆಗುತ್ತೆ ಒಂದು ಟ್ರೈಲರ್ ಲಾಂಚ್ ಅಂತ ಇರುತ್ತೆ ಟೀಸರ್ ಲಾಂಚ್ ಅಂತ ಇರುತ್ತೆ ಪ್ರೀ ರಿಲೀಸ್ ಅಂತ ಇರುತ್ತೆ ಬಟ್ ನೀವು ಎಲ್ಲದಕ್ಕೂ ಬಂದು ನಮ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಾವು ತುಂಬಾ ಟ್ರೈ ಮಾಡಿದ್ವಿ ಯಾರು ಬದಲು ಸ್ಟಾರ್ಟ್ ಬರ್ಬೇಕು ಅಂತ ಬಟ್ ಟೈಮ್ ಕಡಿಮೆ ಇತ್ತು ಯಾರಿಗೂ ಆನ್ ಟೈಮ್ ಬರೋದಕ್ಕೆ ಆಗಿಲ್ಲ ಇನ್ನು ಸಿನಿಮಾ ರಿಲೀಸ್ ಗೆ ಬಂದು ನೋಡಿ ಒಳ್ಳೆ ರಿವ್ಯೂ ಸಿಗುತ್ತೆ ಅಂತ ಒಂದು ಹೋಪ್ಸ್ ಅಲ್ಲಿ ಇದೀವಿ ಮಾಧ್ಯಮ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಇನ್ನು ಮಾತ್ರ ನೀವು ಹೇಳ್ತೀರಾ ಸಾಕು ಸಿನಿಮಾ ನೋಕಿರಬಹುದು ಥ್ಯಾಂಕ್ ಯು ಸೋ ಮಚ್ थैंक यू बहुत थैंक यू आदिती ಮತ್ತೆ ಗ್ರೇಂಡ್ ಪ್ರೊಡ್ಯೂಸರ್ಸ್ ಗೆ ನಾನು थैंक यू वी कैन अगेन ಅಂತಂದ್ರೆ ನಮ್ಮ ಕುಲ್দীপರ್ಮಂದರ ಅಲ್ಲ ಮೂರು ಜನ ಕೋಪ್ರೊಡ್ಯೂಸರ್ಸ್ ಇದ್ದಾರೆ ಅವರಿಗೆ थैंक यू बिकॉज़ ಒಂದು ಪ್ರಾಡಕ್ಟ್ ಆಗಬೇಕು ಅಂತಂದ್ರೆ ಒಬ್ರು ಪ್ರೊಡ್ಯೂಸರ್ ಜೊತೆ ಅವರಿಗೆ болаቱምದಕ್ಕೆ ಇನ್ನೂ ಮೂರು ಇದ್ದಾರೆ ಅಂತಂದ್ರೆ ಆ ಶಕ್ತಿ ಜಾಸ್ತಿ ಆಯ್ತು ಅಂತ ಇನ್ನು ಖುಷಿ ಇರುವಂತಂದ್ರೆ ನಮಗ ಒಬ್ಬರು ಯೋಧ ಇದ್ದಾರೆ ಸೋ ಎಕ್ಸ್ ಒಂದು ಮಿಲಿಟರಿ ಪರ್ಸನ್ ಇದ್ದಾರೆ ಅದು ಒಂದು ಬ್ಲೆಸಿಂಗ್ ಅಂತ ಅಂದುಕೊಳ್ಳೋಣ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಥ್ಯಾಂಕ್ ಯು मैं सर आदि बदु कड़क पुलिस